ಹಿಜಾಬ್ ನಿಷೇಧ ಆದೇಶ ವಾಪಸ್ ಬಗ್ಗೆ ಸಿಎಂ ಹೇಳಿಕೆ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯೆ ನೀಡುವ ವೇಳೆ ಸಚಿವ ಸಂತೋಷ್ ಲಾಡ್ ಗರಂ ಆಗಿದ್ದಾರೆ. ಧಾರವಾಡದಲ್ಲಿ ಮಾಧ್ಯಮಗಳ ಪ್ರಶ್ನೆಗೆ ಸಚಿವ ಲಾಡ್ ಅವರು ಗರಂ ಮಾಡಿದ್ದಾರೆ. ಅದು ದಂಗಲ್ ಹೇಗೆ ಆಗುತ್ತದೆ? ಸಿಎಂ ಹೇಳಿದ್ದು ಕಾನೂನಾತ್ಮಕವಾಗಿದೆ, ಅದನ್ನ ದಂಗಲ್ ಎಂಬ ಪದ ಬಳಸಿ ಯಾಕೆ ಹೇಳ್ತೀರಾ? ಧರ್ಮ ದಂಗಲ್ ಎಂದರೆ ಏನು? ಅದರಲ್ಲಿ ಧರ್ಮ ದಂಗಲ್ ಏನಾಗಿದೆ ಹೇಳಿ? ಮಾಧ್ಯಮಗಳು ಧರ್ಮ ದಂಗಲ್ ಪದ ಬಳಸುತ್ತಿದ್ದೀರಿ, ಇದು ಎಷ್ಟು ಸರಿ? ಕಾನೂನಾತ್ಮಕ ಸಂವಿಧಾನಾತ್ಮಕವಾಗಿ ಅದಕ್ಕೆ ಅವಕಾಶವಿದೆ, ಅದರಲ್ಲಿ ಸಿಎಂ ತಪ್ಪು ಏನಿದೆ? ವಿರೋಧ ಪಕ್ಷಗಳು ವಿರೋಧ ಮಾಡುತ್ತವೆ, ಮಾಡಲಿ. ನಾನು ಒಬ್ಬ ಹಿಂದೂ ಅಲ್ವಾ? ನಾನೇನು ವಿರೋಧ ಮಾಡುತ್ತಿಲ್ಲ. ನೀವು ಕೂಡ ಹಿಂದೂ ಅಲ್ವಾ? ನೀವು ವಿರೋಧ ಮಾಡುತ್ತೀರಾ? ನಿಮ್ಮ ನಿಲುವು ಏನು? ಮುಸ್ಲಿಂ ತುಷ್ಟೀಕರಣ ಆರೋಪ ವಿಚಾರ ವಿರೋಧ ಪಕ್ಷಗಳ ದೃಷ್ಟಿಕೋನ ಹಾಗಿದೆ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎಂದರೆ ಏನು? ಹಿಂದೂ, ಮುಸ್ಲಿಂ, ಸಿಖ್, ಬುದ್ಧ ಎಲ್ಲರನ್ನ ಒಂದೇ ರೀತಿ ನೋಡಿಕೊಳ್ಳುತ್ತೇವೆ. ಬಿಜೆಪಿ ಸರ್ಕಾರದ ವಿವಿಧ ನಿಯಮಗಳ ವಾಪಸ್ ವಿಚಾರ, ಹಿಜಾಬ್ ನಿಷೇಧ ವಾಪಸ್ದಂತೆ ಇತರೆ ನಿಯಮಗಳ ವಿಚಾರ ಕಾನೂನಾತ್ಮಕವಾಗಿ ಪರಿಶೀಲನೆ ಮಾಡುತ್ತೇವೆ. ಸಂವಿಧಾನಬದ್ಧವಾಗಿ ಯಾವ ರೀತಿ ಇರಬೇಕು ಅಂತಿದೆ ಆ ರೀತಿ ಮಾಡುತ್ತಾರೆ. ಆ ರೀತಿ ಮಾಡುವಲ್ಲಿ ಸಿಎಂ ಪರಿಶೀಲಿಸುತ್ತಿದ್ದಾರೆ ಎಂದರು.
ಆರಂಭವಾಗಿದೆ. ನಿನ್ನೆ ಸಿಎಂ ಅವರು ಏನು ಹಿಜಾಬ್ ನಿಷೇಧ ಮಾಡಿದ್ರು, ಅದನ್ನು ವಾಪಸ್ ತಗೋತೀವಿ ಅನ್ನೋಂಥ ಮಾತನ್ನು ಹೇಳಿದ್ದಾರೆ ಸರ್.
ಸಿ ಎಂ ಹೇಳಿದ್ದು ಕಾನೂನಾತ್ಮಕವಾಗಿ ಅದೇನು ತಪ್ಪೇನಿದೆ ಅದರಲ್ಲಿ ಹೇಳಿರೋದು? ದಂಗಲೇನು? ಹಿಜಾಬ್ ದಂಗಲ್ ಅಂದ್ರೆ ಏನು? ಅಲ್ಲ, ಈ ಪದ ಯಾಕೆ ಕೇಳ್ತೀರಿ ನೀವು? ಅಲ್ಲ, ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಹಿಜಾಬ್ ದಂಗಲ್ ಅಂದ್ರೆ ಏನು?
ಅಲ್ಲ, ಹಿಂದೆ
ಅಲ್ರಿ, ದಂಗಲ್ ಅಲ್ಲ, ಸಾರಿ, ಅಲ್ಲ ನಮ್ಮ ಅಲ್ರಿ, ಧರ್ಮ ದಂಗಲ್ ಏನಾಗಿದೆ ಅದರಲ್ಲಿ?
ಧರ್ಮ ದಂಗಲ್ ಚಾಲೂ ಆಗ್ತದೆ.
ಅಲ್ಲ, ಸುಮ್ಮ ಸುಮ್ಮನೆ ಧರ್ಮ ದಂಗಲ ಅಲ್ರಿ, ಧರ್ಮ ದಂಗಲ್ ಏನಾಗಿದೆ ಹೇಳ್ರಿ ಅದರಲ್ಲಿ?
ಅಲ್ಲ, ಹಿಂದಿದ್ದಾಗ ಹಿಂದಿನಿಂದ
ಅಲ್ಲ, my request you my friends is with utmost respect, due respect you all, ಪದಗಳು ಕೂಡ ನೀವು ಸುಮ್ಮನೆ ಹೆಂಗ್ ಬೇಕು ಧರ್ಮ ದಂಗಲ್ ಆಗ್ತಾದೆ ಅಂದ್ರೆ ಏನು?
ಅಂದ್ರೆ ಹಿಂದೆ ಕೂಡ ಅದು
ಅದೇ ಸರ್, ಸಿಎಂ ಅವರು
ಅಲ್ಲ, ಕಾನ್ಸ್ಟಿಟ್ಯೂಷನ್ ಅಲ್ಲ ರೀ, ಸಿ ಎಂ ಅವ್ರು ಹೇಳಿರ್ತಕ್ಕಂಥದ್ದು ಕಾನ್ಸ್ಟಿಟ್ಯೂಷನ್ ಇದೆ ಇಲ್ಲೋ? ಮತ್ತು ಕಾನ್ಸ್ಟಿಟ್ಯೂಷನ್ ರೈಟ್ ಇದ್ಮೇಲೆ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಇದ್ರೆ ಮುಗೀತು. ನೀವು ಹೇಳ್ಬೇಕು ಹಂಗೆ. ಮತ್ತೆ ಯಾರಿಗೆ ಪ್ರಶ್ನೆ ಕೇಳಿದ್ರು ಕೂಡ ಅದನ್ನೇ ಕೇಳಬೇಕು. ಇದು ಬಿ ಜೆ ಪಿಯವ್ರು ಮಿಸ್ಯೂಸ್ ಮಾಡಕ್ಕೆ ಹೋಗ್ತಾರೆ, ನೀವು ಹೇಳ್ರಿ ಕಾನ್ಸ್ಟಿಟ್ಯೂಷನ್ ಪ್ರಾವಿಷನ್ ಇದೆ ಕೇಳ್ರಿ.
ಸರ್ ಈಗ
ಕಾನೂನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ಅವಕಾಶ ಇದೆ ಇಲ್ಲೋ? ಮೊನ್ನೆ ಮತ್ತೆ ಮಾನ್ಯ ಮುಖ್ಯಮಂತ್ರಿಯವ್ರು ಏನು ತಪ್ಪೇನು ಮಾಡಿದಾರೆ ಅದರಲ್ಲಿ?
ಸರ್ ವಿರೋ ವಿರೋಧ
ಈಗ ಹಿಂದೂ ಸಂಘಟನೆಗಳು ವಿರೋಧ ಆಗ್ತಾ ಇದೆ
ಅಲ್ರಿ,
ಪಕ್ಷದವರು
ಮತ್ತೆ
ವಿರೋಧ ಮಾಡಲಿಕ್ಕೆ ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥ, ಬಟ್ ಸಿ ಎಂ ಮಾಡಿರ್ತಕ್ಕಂಥದ್ದು. ನಾನೊಬ್ಬ ಹಿಂದೂ ಅಲ್ವಾ? ನಾನೇನು ವಿರೋಧ ಮಾಡ್ತಾ ಇಲ್ಲಲ್ಲ. ನೀವು ಹಿಂದೂ ಅಲ್ವಾ? ನೀವು ವಿರೋಧ ಮಾಡ್ತಿದ್ದೀರಾ? What is your opinion on this?
ನಿಮ್ಮ ಒಪಿನಿಯನ್
ಅಲ್ಲ, ನನ್ನ ಒಪಿನಿಯನ್ ಆಯ್ತು ರೀ. ಅಲ್ಲ, I have also got right to right to ask about your opinion also, right?
ಅಲ್ಲ ಸರ್, ವಿರೋಧ ಪಕ್ಷದವರು ಒಂದು ಏನಂತ ಹೇಳಿ
ಅಲ್ರಿ, ಒಂದು ನಿಮಿಷ ರೀ, ಅಲ್ಲ ಒಂದು ನಿಮಿಷ ಪ್ಲೀಸ್. ವಿರೋಧ ಪಕ್ಷದವರು ವಿರೋಧ ಮಾಡ್ಲಿಕ್ಕೆ ಅಧಿಕಾರ ಇದೆ, ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. But everybody in this country I have got rules and regulations, constitution ಇದೆ ಇಲ್ಲೋ, ಅದ್ರ ಪ್ರಕಾರ ಮಾಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಯವರು.
ಅಲ್ಲ, ಒಂದೇ ಜಾತಿ ಒಂದೇ ಧರ್ಮಕ್ಕೆ ಏನಂತ ತುಷ್ಟೀಕರಣ ಮಾಡ್ತಾ ಇದೆ
ಅದು
ಮುಸ್ಲಿಂ ತುಷ್ಟೀಕರಣ ಮಾಡ್ತಾ ಇದ್ದಾರೆ
ಕಾಂಗ್ರೆಸ್.
ನೀವು ಹೇಳ್ತಾರ, ನಿಮ್ಮ ದೃಷ್ಟಿಕೋನ ಅದ್ರ ರೀತಿ ಇದೆ.
ಬಿಜೆಪಿ.
ಇಲ್ಲ, ವಿರೋಧ ಪಕ್ಷದವ್ರು
ಬಿಜೆಪಿ ಈಗ ಆರೋಪ ಮಾಡ್ತಾರೆ.
ಅಲ್ಲ, ವಿರೋಧ ಪಕ್ಷದ ದೃಷ್ಟಿಕೋನ ಅದಿರೋದಲ್ಲ. ಮತ್ತು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದ್ರೇನು? ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದ್ರೇನು? ನಾವು ಹಿಂದೂಗಳಿಗೆ, ಮುಸಲ್ಮಾನರಿಗೆ, ಸಿಖ್ಗಳಿಗೆ, ಇಸಾಯಿಗಳಿಗೆ, ಜೈನರಿಗೆ, ಬುದ್ಧರಿಗೆ ನಾವೆಲ್ಲರೂ ಒಂದೇ ಒಂದೇ ಸಮ ನೋಡ್ಕೊಳ್ತೀವಿ.
ಸರ್, ಈಗ ಹಿಂದೆ ಬಿಜೆಪಿ ಸರ್ಕಾರದಾಗ ಇದೇ ರೀತಿ ಸಾಕಷ್ಟು ಆದೇಶಗಳು ಎಲ್ಲ ನಿಯಮಗಳು ಮಾಡಿದ್ರು, ಅವೆಲ್ಲವನ್ನೂ ಪರಿಶೀಲನೆ ಮಾಡ್ತಾರೆ ಹೆಂಗಂತ ಈಗಿನ ಸರ್ಕಾರ?
ಕಾನೂನಾತ್ಮಕ ಯಾವ್ದಾವ್ದು ಪರಿಶೀಲನೆ ಮಾಡಬೇಕು, ಸಂವಿಧಾನದಾಗ ಯಾರ್ಯಾರಿಗೆ ಅಧಿಕಾರ ಇದೆ, ಯಾವ ರೀತಿ ಇರಬೇಕಂತ ಏನು ಸಂವಿಧಾನ ಇದೆ ಅದರ ಪ್ರಕಾರ ಮಾನ್ಯ ಮುಖ್ಯಮಂತ್ರಿಯವರು ಮಾಡ್ತಿದ್ದಾರೆ. ಅದು ಮುಖ್ಯಮಂತ್ರಿಯವ್ರ ತೀರ್ಮಾನ.
ಸರ್, ನಿಗಮ ಮಂಡಳಿ ಏನಾಯ್ತು ಸರ್? ಡೆಲ್ಲಿಗೆ ಹೋಗಿದ್ರಿ, ನೀವು ಹೋಗಿದ್ರಿ. ಎಂ ಪಿ ಎಲೆಕ್ಷನ್ ಏನು ಟಿಕೆಟ್ ಬಗ್ಗೆ ಏನಾದರೂ ಚರ್ಚೆ ಆಯ್ತಾ ಅಂತ?
ಟಿಕೆಟ್ ಬಗ್ಗೆ ಚರ್ಚೆ ಆಗಿಲ್ಲ. ನಾನು ಬೇರೆ ಕೆಲಸಕ್ಕೂ ಹೋಗಿದ್ದೆ. ಅದಾದಮೇಲೆ ಇದು ಏನು ನಿಗಮ ಮಂಡಳಿ ಬಗ್ಗೆ ತಾವು ಕೇಳ್ತಾ ಇದ್ದೀರಿ, ಅದು ಶಾಸಕರಿಗೆ ಆಮೇಲೆ ಕಾರ್ಯಕರ್ತರಿಗೆ ಕೊಡಬೇಕಂತೇಳಿ ನಿರ್ಧಾರ ಆಗ್ತಾ ಇದೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಆಗುತ್ತೆ.
ಸರ್, ಕೆಲವು ಸಚಿವರಿಗೆ ಕೂಡ ಎಂ ಪಿ ಟಿಕೆಟ್ ಕೊಡ್ತಾರೆ.
ಗೊತ್ತಿಲ್ಲ ಅದು.
ಸರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಸಭೆ ಮಾಡಿದ್ರು, ಹದಿನೇಳು ಜನ ಅರ್ಜಿಯನ್ನು ಹಾಕಿದ್ರು.
ಎಲ್ಲ ಸಭೆ ಮಾಡೋಗಿದ್ರೆ ಅರ್ಜಿಗಳು ತುಂಬ ಇದೆ. ಧಾರವಾಡ ಜಿಲ್ಲೆ ಅಂತಲ್ಲ, ಬಹುತೇಕ ಭಾಳಷ್ಟು ಜಿಲ್ಲೆಗಳಲ್ಲಿ ಭಾಳಷ್ಟು ಅರ್ಜಿಗಳು ಬರ್ತಾ ಇದ್ದಾವೆ. ಅದರಲ್ಲಿ ಪ್ಯಾನ್ಲಿಂಗ್ ಮಾಡಬೇಕಾಗತ್ತೆ. ಪ್ಯಾನ್ಲಿಂಗ್ ಮಾಡಿ ಅವ್ರು ಕೊಡ್ತಾರೆ. ಅದಾದಮೇಲೆ ಹೈಕಮಾಂಡು ಮತ್ತು ಇರ್ತಕ್ಕಂಥ ನಮ್ಮ ನಾಯಕರು, ಮುಖ್ಯಮಂತ್ರಿಗಳು, ಆಮೇಲೆ ಡಿ ಕೆ ಶಿವಕುಮಾರ್ ಸಾಹೇಬರು, ಆಮೇಲೆ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
ಸರ್, ನೀವು ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದೀರಿ, ಏನು ಯಾವ ಬೇಸ್ ಮೇಲೆ ಟಿಕೆಟ್ ಕೊಡ್ಬೋದು ಈ ಬಾರಿ ಜಿಲ್ಲೆಯಲ್ಲಿ ಅಂತ?
ಅಲ್ಲ, ಹೇಳ್ತೀವಲ್ರಿ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ perception is bigger than performance ಅಂತ ಹೇಳ್ತೀವಿ. ಸೊ ಪರ್ಸೆಪ್ಷನ್ನಲ್ಲಿ ಕಳೆದ ಹತ್ತು ವರ್ಷ ಗೆದ್ದಿದ್ದಾರೆ, ಈಗ ಕೂಡ ಪರ್ಸೆಪ್ಷನ್ ಬಿಲ್ಡ್ ಮಾಡ್ತದೆ. ಪರ್ಸೆಪ್ಷನ್ ಬಿಟ್ಟರೆ ಬೇರೆ ಏನಿಲ್ಲ. ಹಂಗಾಗಿ ಮತ್ತೆ ನಾವಂತೂ ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮ, ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಕಾರ್ಯಕ್ರಮ, ಮೋದಿ ಸಾಹೇಬ್ರು ಹೇಳಿರ್ತಕ್ಕಂಥ ಸುಳ್ಳನ್ನು ತೊಗೊಂಡು ಜನರ ಹತ್ರ ಹೋಗ್ತೀವಿ.
Thank you sir.